ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಮೈಸೂರಿಂದ ಕವಿತಾ. ಮೊದಲನೆಯದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ವರ್ಷದ ಮೊದಲನೇ ಹಬ್ಬ ಬರ್ತಿದೆ, ಸಂಕ್ರಾಂತಿ ಹಬ್ಬ ಬರ್ತಿದೆ. ಅದಕ್ಕೆ ಅತಿ ಕಡಿಮೆ ಬೆಲೆಯಲ್ಲಿ ಚಿಕ್ಕ ಮಕ್ಕಳಿಗೆ ಯುನೀಕಾಗಿ ಹೇಗೆ ಬಟ್ಟೆಗಳನ್ನು ಹೊಲಿಸೋದು ಅನ್ನೋದೇ ನನ್ನ ಇವತ್ತಿನ ಟಾಪಿಕ್ ಆಗಿರುತ್ತೆ. ಹಬ್ಬಕ್ಕೆ ತಾಯಂದಿರು ಮಕ್ಕಳಿಗೆ ಹೇಗೆ ಬಟ್ಟೆಗಳನ್ನು ಹಾಕಿ ರೆಡಿ ಮಾಡೋದು ಅನ್ನೋ ಯೋಚನೆಯಲ್ಲಿರ್ತಾರೆ. ಅವರಿಗೆ ಒಂದು ಚಿಕ್ಕದಾಗಿ ನಾನು ತೋರಿಸೋದು ಏನಂತಂದರೆ, ನಮ್ಮಲ್ಲಿ 1 ಮೀಟರ್ ಬಟ್ಟೆಗಳು ಮಿಕ್ಕಿದ್ದಲ್ಲಿ, ಈಗ ಬೇರೆ ಏನಾದರೂ ಹೊಲಿಸಿ ಮಿಕ್ಕಿದ್ದಲ್ಲಿ ಬಟ್ಟೆಗಳನ್ನು, ಅದರಲ್ಲಿ ನಾವು ಇದನ್ನು ಈ ಥರ ಫ್ರಾಕ್ಗಳನ್ನು ರೆಡಿ ಮಾಡಿಸ್ಬೋದು. ಎಲ್ಲರೂ ಮಾಮೂಲಿಯಾಗಿ ಲೆಹೆಂಗಾ, ಲಂಗ ದಾವಣಿ, ಲಂಗ ಬ್ಲೌಸ್ ಅದೆಲ್ಲ ಟ್ರೆಡಿಷ್ನಲ್ ಆಗಿ ಹಾಕೇ ಹಾಕ್ತಾರೆ ಮಕ್ಕಳಿಗೆ. ಆದರೆ ಅದನ್ನು ಬಿಟ್ಟು ಈ ಥರ ಒಂದ್ಸಲಿ ಮಾಡ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ನೋಡಿ, ಇದು ನನ್ನ ಚಿಕ್ಕ ಮಗಳಿಗೆ ಹೊಲಿಸಿರುವಂತಹ ಒಂದು ಕಾಂಜೀವರಂ ರೇಷ್ಮೆ ಪಲ್ಲು, ಸ್ಯಾರಿಯ ಪಲ್ಲುಲಿ ಈ ಥರ ನಾನು ಒಂದು ಫ್ರಾಕನ್ನು ಹೊಲಿಸಿದ್ದೀನಿ. ಇದು 1 ಮೀಟ್ರ್ ಇರುತ್ತೆ. 1 ಮೀಟ್ರಲ್ಲಿ ನಾನು ಹೊಲಿಸಿರೋದು. ಅದನ್ನು ನನ್ನ ಇನ್ನೊಂದು, ಇದು 1 ಮೀಟರ್ಗಿಂತ ಕಮ್ಮಿ ಇದೆ. ಇನ್ನೊಂದು ಫ್ರಾಕು ಇದು 1 ಮೀಟರ್ಗಿಂತ ಕಮ್ಮಿ ಇದೆ. ಇದನ್ನು ಇನ್ನೊಂದು ಡಿಸೈನಲ್ಲಿ ನಾನು ಹೊಲಿಸಿದ್ದೀನಿ, ನೋಡ್ಬೋದು ನೀವು. ಇದು ಇನ್ನೊಂದು ಡಿಸೈನು. ನಮಗೆ ಹಬ್ಬಕ್ಕೆ ರೇಷ್ಮೆ ಹಾಕಿದಾಗೂ ಇರುತ್ತೆ, ಕಡಿಮೆ ಬೆಲೆಯನ್ನು ಖುಷಿನೂ ಇರುತ್ತೆ. ಹೇಗಪ್ಪ ಬಟ್ಟೆಗಳಿಗೆ ದುಡ್ಡುಗಳನ್ನ ಈಗಂತೂ ಚಿಕ್ಕ ಮಕ್ಕಳಿಗೆ ಕೇಳೋದೇ ಬೇಡ, ದೊಡ್ಡವ್ರದ್ದು ಬಟ್ಟೆನೇ ಬಂದುಬಿಡುತ್ತೆ ಚಿಕ್ಕ ಮಕ್ಕಳಿಗೆ ಬಟ್ಟೆ ತಗೊಳ್ಳೋದಕ್ಕೆ ಹೋದರೆ. ಅಂಥದ್ರಲ್ಲಿ ನಾವು ಈ ಥರ ಒಂದು ಟ್ರೈ ಮಾಡ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಈ ಥರನೂ ಒಂದ್ಸಲಿ ನೀವುಗಳು ಮಕ್ಕಳಿಗೆ ಮಿಕ್ಕಿದ್ದ ಬಟ್ಟೆಗಳಲ್ಲಿ, ರೇಷ್ಮೆ ಬಟ್ಟೆಗಳು ಏನಾದರೂ ಹೊಲಿಸಿ ಮಿಕ್ಕಿದ್ದಲ್ಲಿ, ಪಲ್ಲುಗಳು ಮಿಕ್ಕಿದ್ದಲ್ಲಿ ಈ ಥರ ನೀವು ಟ್ರೈ ಮಾಡ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ನೋಡಿ, ಹೊಲಿಸ್ಬೋದು ನೀವು. ನೋಡಿ, ಫ್ರಿಲ್ ಕೊಟ್ಟು ಹಾಕಿ ತುಂಬ ಚೆಂದ ಕಾಣ್ತಾರೆ ಮಕ್ಕಳು. ಈ ಥರ ಹಾಕಿ ರೆಡಿ ಮಾಡಿದಾಗ ನಾವು ನೋಡಿ, ಈ ಸ್ಯಾರಿಯ ಪಲ್ಲುವಿನಿಂದ ನೋಡಿ, ಇದು ನನ್ನ ದೊಡ್ಡ ಮಗಳಿಗೆ ಹೊಲಿಸಿರುವಂತಹ ಲಂಗ ದಾವಣಿ. ಆ ಸೀರೆಯ ಮಿಕ್ಕಿದ ಪಲ್ಲುವಿನಲ್ಲಿ ನಾನು ಈ ಥರ ಹೊಲಿಸಿದ್ದೀನಿ. ನೋಡಿ, ಕಡಿಮೆ ಬೆಲೆಯಲ್ಲಿ ರೆಡಿಯಾಗಿದೆ. ನಮಗೆ ರೇಷ್ಮೆ ಹಬ್ಬಕ್ಕೆ ರೇಷ್ಮೆ ಹಾಕೋದು ಅನ್ನೋ ಖುಷಿನೂ ಇರುತ್ತೆ. ಇದನ್ನು ತೋರಿಸ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.